ಒಂಬತ್ತನೇ ತರಗತಿ ಕನ್ನಡ ಗದ್ಯಭಾಗ ಎರಡು ಬೆಳಕಿನ ತಾಣ ಜಯಪುರ ಪ್ರಶ್ನೋತ್ತರಗಳು ಕವಿಗಳ ಅಥವಾ ಸಾಹಿತಿಗಳ ಸ್ಥಳ ಕಾಲ ಕೃತಿ ಮತ್ತು ಬಿರುದು ಅಥವಾ ಪ್ರಶಸ್ತಿಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ ಮೃತಿಕಾರರ ಪರಿಚಯ ಶಿವರಾಮ ಕಾರಂತರು ಇವರು ಹತ್ತೊಂಬತ್ ನೂರ ಎರಡರಲ್ಲಿ ಉಡುಪಿ ಜಿಲ್ಲೆಯ ಕೋಟಾದಲ್ಲಿ ಜನಿಸಿದರು ಸಾಹಿತ್ಯ ಹಲವು ಪ್ರಕಾರಗಳಲ್ಲಿ ಕೃತಿಗಳನ್ನು ರಚಿಸಿರುವ ಇವರು ಚೊಮ್ಮನದುಡಿ ಮರಳಿ ಮಣ್ಣಿಗೆ ಬೆಟ್ಟದ ಜೀವ ಅರಳಿದ ಮೇಲೆ ಹಸಿವು ಹಾವು ಮುಕ್ಕಜ್ಜಿಯ ಕನಸುಗಳು ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ ಇವರ ಈ ಸಾಹಿತ್ಯ ಸಾಧನೆಗೆ ಜ್ಞಾನಪೀಠ ಪ್ರಶಸ್ತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮುಂತಾದ ಪ್ರಶಸ್ತಿಗಳು ಲಭಿಸಿವೆ ಪ್ರಕೃತಿ ಪ್ರವಾಸ ಕಥನ ಬೆಳಗಿನ ತಾಣ ಜಯಪುರ ಪಠ್ಯ ಭಾಗವನ್ನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯು ಹೊರತಂದಿರುವ ಶಿವರಾಮ ಕಾರಂತರ ಸಾಹಿತ್ಯ ಶ್ರೇಣಿಯ ಗ್ರಂಥದ ಅಪ್ಪಿನಿಂದ ಬಾರಮಕ್ಕೆ ಭಾಗದಿಂದ ಆರಿಸಿ ಸಂಪಾದಿಸಿ ನಿಗದಿಪಡಿಸಲಾಗಿದೆ ಮುಖ್ಯ ಪ್ರಶ್ನೆ ಒಂದು ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆ ಒಂದು ರೈಗಳ ಮನೆ ಎಂಥ ಪ್ರದೇಶದಲ್ಲಿತ್ತು ಉತ್ತರ ಹೊರಗಡೆ ನಾಲ್ಕು ಸುತ್ತಲೂ ಉಸುಬು ಅರಳಿದ್ದ ಮರುಭೂಮಿಯಲ್ಲಿ ರೈಗಳ ಮನೆ ಇತ್ತು ಪ್ರಶ್ನೆ ಸಂಖ್ಯೆ ಎರಡು ಲೇಖಕರಿಗೆ ಜೈಪುರದ ಮನೆಗಳ ಮೇಲೆ ಮೋಹ ಬೇಕೆ ಉತ್ತರ ಜೈಪುರದ ಒಂದೊಂದು ಮನೆಯು ಒಂದೊಂದು ಶೈಲಿಯದ್ದು ಒಂದೊಂದು ದೇಶದ್ದು ಆಗಿ ಕಾಣಿಸುವುದಿಲ್ಲ ಆದಿದ್ದರಿಂದಲೇ ಅವುಗಳ ಮೇಲೆ ಲೇಖಕರಿಗೆ ಮೋಹ ಪ್ರಶ್ನೆ ಸಂಖ್ಯೆ ಮೂರು ಜೈಪುರದ ಜನರಿಗೆ ಯಾವ ಯಾವ ಬಣ್ಣಗಳು ಇಷ್ಟ ಉತ್ತರ ಜೈಪುರದ ಜನರಿಗೆ ಕೆಂಪು ಕಿತ್ತಳೆ ಹಳದಿ ಬಣ್ಣಗಳು ಇಷ್ಟ ಪ್ರಶ್ನೆ ನಾಲ್ಕು ಜೈಪುರದ ಪೂರ್ವದ ರಾಜಧಾನಿ ಯಾವುದು ಉತ್ತರ ಜೈಪುರದ ಪೂರ್ವದ ರಾಜಧಾನಿ ಅಂಬೇರ ಪ್ರಶ್ನೆ ಸಂಖ್ಯೆ ಐದು ಲೇಖಕರಿಗಿದ್ದ ಅಂಬಲವೇನು ಉತ್ತರ ಜೈಪುರದಲ್ಲಿ ಜಾನಪದ ನೃತ್ಯವನ್ನು ನೋಡಬೇಕೆಂಬ ಅಂಬಲ ಲೇಖಕರಿಗೆ ಇತ್ತು ಮುಖ್ಯ ಪ್ರಶ್ನೆ ಎರಡು ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಪ್ರಶ್ನೆ ಒಂದು ಜೈಪುರದ ಬೀದಿ ಹಾಗೂ ಮನೆಗಳ ಸೌಂದರ್ಯವನ್ನು ವರ್ಣಿಸಿ ಉತ್ತರ ಜೈಪುರ ನಗರದ ಬೀದಿಗಳು ಬಹಳ ಅಗಲವಾಗಿಯೂ ನೇರವಾಗಿಯೂ ಅವು ಬಹು ದೂರದಿಂದ ಕಾಣಿಸುವ ಅಂಗಡಿ ಮನೆಗಳ ದೇಶಿ ವಾಸ್ತು ರಚನೆಗೆ ಚೆನ್ನಾಗಿ ಶೋಭಿಸುತ್ತದೆ ಅಲ್ಲಿನ ಒಂದೊಂದು ಮನೆಯು ಒಂದೊಂದು ಶೈಲಿಯದ್ದು ಒಂದೊಂದು ದೇಶದ್ದು ಆಗಿ ಕಾಣಿಸುವುದಿಲ್ಲ ಅಲ್ಲಿನ ಮುಖ್ಯ ಬೀದಿಗಳು ಸಂಧಿಸುವಲ್ಲಿ ಸುಂದರವಾದ ಚೌಕಗಳಿವೆ ಕೆಲವೊಂದು ಕಡೆಗಳಲ್ಲಿ ಭವ್ಯವಾದ ಮಹಾದ್ವಾರಗಳಿವೆ ಪ್ರಶ್ನೆ ಸಂಖ್ಯೆ ಎರಡು ಲೇಖಕರ ಮೊದಲ ಅಂಬೇಡ ಭೇಟಿಗೂ ಇವತ್ತಿನ ಭೇಟಿಗೂ ಯಾವ ವ್ಯತ್ಯಾಸವಿತ್ತು ಉತ್ತರ ಲೇಖಕರು ಹಿಂದೆ ಅಂಬೇಡಕ್ಕೆ ಹೋಗಿದ್ದಾಗ ಅಲ್ಲಿ ಜನವಸತಿ ಇದ್ದಿರಲಿಲ್ಲ ಹಾಗ ಅಲ್ಲಿನ ಹಲವಾರು ಪ್ರಾಚೀನ ಗುಡಿ ಗೋಪುರಗಳು ಗೂಬೆಯ ಮನೆಗಳಾಗಿದ್ದವು ಆದರೆ ಈಗ ಆಗಿಲ್ಲ ನೂರಾರು ಸಿಂಧಿ ಕುಟುಂಬಗಳು ಅಲ್ಲಿ ಮನೆ ಮಾಡಿಕೊಂಡಿದೆ ಪ್ರಶ್ನೆ ಸಂಖ್ಯೆ ಮೂರು ಮೀರಾಬಾಯಿ ದೇವಾಲಯದ ಸೌಂದರ್ಯವನ್ನು ವಿವರಿಸಿ ಉತ್ತರ ಅರಮನೆ ಆವರಣದ ಹಿಂದುಗಡೆ ಇರುವ ತಗ್ಗಿನ ಕಣಿವೆಯ ಸ್ಥಳದಲ್ಲಿ ಮೀರಾಬಾಯಿಯ ದೇವಾಲಯವಿದೆ ಹಾಗೆ ಗಿರಿಧರ ನಾಗರನನ್ನು ಪೂಜಿಸಿದ ಸ್ಥಳವಿದು ಕೆಳಗಿಳಿದು ಹೋಗಿ ಗುರಿಯನ್ನು ನೋಡಿದರೆ ಅದರ ಸೊಬಗು ಚೆನ್ನಾಗಿ ಕಾಣುತ್ತದೆ ನಕ್ಷತ್ರಾಕೃತಿಯನ್ನು ತುಂಬಿಕೊಂಡ ಗರ್ಭಗೃಹ ನವರಂಗಗಳಿವೆ ಪ್ರಶ್ನೆ ಸಂಖ್ಯೆ ನಾಲ್ಕು ಲೇಖಕರು ನೋಡಿದ ಜನಪದ ನೃತ್ಯದ ಸೊಬಗನ್ನು ಚಿತ್ರಿಸಿ ಉತ್ತರ ಲೇಖಕರು ನೋಡಿದ ಜನಪದ ನೃತ್ಯ ಊರಿನ ಜನಸಾಮಾನ್ಯರ ನೃತ್ಯವಾಗಿತ್ತು ಇಬ್ಬರು ಯೌವನಸ್ಥರು ಸ್ತ್ರೀಯರ ಉಡುಗೆ ಹುಟ್ಟಿದ್ದರು ಮಾರ್ವಾಡಿ ಸ್ತ್ರೀಯರಂತೆ ತಲೆಗೆ ಸೆರಕು ಹಾಕಿಕೊಂಡು ಮುಖ ತೋರಿಸದೆ ಕುಣಿಯ ತೊಡಗಿದರು ಇಮ್ಮೇಳಕ್ಕೆ ಡೋಳು ತಮಟೆಗಳಿದ್ದವು ಮುಂಭಾಗದಲ್ಲಿ ಸ್ತ್ರೀ ವೇಷದ ನರ್ತಕರು ನರ್ತಿಸುತ್ತಿದ್ದರು ಅವರ ಕಾಲಿನ ನಡಿಕೆಯಲ್ಲೂ ಕೈಗಳ ಚಲನೆಯಲ್ಲೂ ಜಾಣ್ಮೆ ಚೆಲುವುಗಳೆರಡೂ ಇದ್ದವು ಅವರ ಜೊತೆಗೆ ಮೂರು ನಾಲ್ಕು ಹುಡುಗರು ನಿತ್ಯದ ಉಡುಗೆಯಲ್ಲಿ ಕುಣಿದಾಡಿದರು ಮುಖ್ಯ ಪ್ರಶ್ನೆ ಮೂರು ಕೊಟ್ಟಿರುವ ಪ್ರಶ್ನೆಗಳಿಗೆ ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿ ಪ್ರಶ್ನೆ ಒಂದು ಜೈಪುರದ ಜನರಿಗೆ ಬಣ್ಣಗಳ ಬಗೆಗೆ ಇರುವ ಮೋಹವನ್ನು ವಿವರಿಸಿ ಉತ್ತರ ಜೈಪುರ ಬಣ್ಣಗಾರರ ತವರೂರು ಬಣ್ಣ ಹಾಕುವ ಕುಶಲಿಗರು ಆ ಊರಿನಲ್ಲಿ ಬಹಳ ಮಂದಿ ಇದ್ದಾರೆ ಬಣ್ಣದ ಮೋಹವಿರುವ ಜನರು ಬಹಳ ಇದ್ದಾರೆ ಗಿಡ ಮರಗಳಿಲ್ಲದ ಸ್ಥಳದಲ್ಲಿ ವಾಸಿಸುವ ಜನರಿಗೆ ಕಣ್ಣಿಗೆ ತಣುವು ಹೇಗೆ ಬರಬೇಕು ಆಗಿಂದು ಏನೋ ಇಲ್ಲಿಯ ಜನರು ಅದರಲ್ಲೂ ಹೆಂಗಸರು ರಂಗು ರಂಗಿನ ಲಂಗ ಪೈಜಾಮ ಸೀರೆ ರವಿಕೆ ಮೇಲುದೇ ತೊಡುವ ಅಭ್ಯಾಸದವರು ಅವರಿಗೆ ಕೆಂಪು ಕಿತ್ತಳೆ ಹಳದಿ ಅಂದರೆ ಪ್ರಾಣ ನಿತ್ಯವೂ ಹೋಳಿ ಹುಣ್ಣಿಮೆ ಮಾಡುವವರಂತೆ ಬಣ್ಣ ಚೆಲ್ಲಾಟ ಅವರ ಬಟ್ಟೆಗಳಲ್ಲಿ ಗಂಡಸರು ರಂಗುರಾಯರು ಅವರ ಪಂಚೆ ಅಂಗಿಗಳಲ್ಲಿ ರಂಗು ಕಾಣಿಸದಿದ್ದರೂ ಮುಂಡಾಸು ಮೂವತ್ತು ಮೊಳಗಳಲ್ಲಿ ಮುನ್ನೂರು ಬಣ್ಣಗಳು ಮೇರೈಸುವುದುಂಟು ಸುತ್ತು ಸುತ್ತಿನ ಅವರ ದೇಸಿ ಮುಂಡಾಸನ್ನು ಚೆನ್ನಾಗಿ ಬಿಗಿದುಕೊಂಡಾಗ ಬಲು ಗಂಭೀರವಾಗಿಯೇ ಕಾಣಿಸುತ್ತದೆ ಪ್ರಶ್ನೆ ಸಂಖ್ಯೆ ಎರಡು ಅಂಬೇರ ಬೆಟ್ಟದ ಮೂರು ಅಂತಸ್ತಿನ ಮನೆಯ ಒಳಾಂಗಣ ಚೆಲುವನ್ನು ತಿಳಿಸಿ ಉತ್ತರ ಅಂಬೇರ ಬೆಟ್ಟದ ಮೂರು ಅಂತಸ್ತಿನ ಮನೆಯ ಮೊದಲ ಅಂತಸ್ತಿನಲ್ಲಿ ಪುಟ್ಟ ದೇವಾಲಯವಿದೆ ಈ ಪುಟ್ಟ ಮಂದಿರ ಚಿತ್ರ ಕೆಲಸಗಳಿಂದ ಕೂಡಿದ ಆಲುಗಲ್ಲಿನ ರಚನೆಯಿಂದ ಕೂಡಿದೆ ಗೋಡೆಗಳು ನೆಲವು ಸ್ತಂಭಗಳೆಲ್ಲವೂ ಆಲುಗಲ್ಲಿನವು ಮೇಲಿನ ಅಂಗಳವನ್ನೇರಿ ಹೋದರೆ ದೊಡ್ಡದೊಂದು ಸಭಾಂಗಣ ಬರುತ್ತದೆ ಇದು ವಿಶಾಲವಾದ ಆಲುಗಲ್ಲಿನ ಚಾವಣಿ ರಜಪೂತನ ಶೈಲಿಯ ಕಮಾನು ಮತ್ತು ಕಂಬಗಳು ತುಂಬಾ ಲಲಿತವಾಗಿದ್ದು ಪರಸ್ಪರ ಹೊಂದಿಕೊಂಡು ಈ ರಚನೆಗೆ ಚೆಲುವನ್ನು ನೀಡಿದೆ ಎದುರಿನ ಅಂಕಣವು ಸಾಕಷ್ಟು ವಿಶಾಲವಾಗಿದೆ ಇಲ್ಲಿಂದ ಮೂರನೇ ಅಂತಸ್ತಿಗೆ ಹೋದರೆ ರಾಜರ ಅಂತಪೂರವನ್ನು ನೋಡಬಹುದು ಇಲ್ಲಿನ ಕೆಲವು ಭಾಗಗಳಲ್ಲಿ ಚಂದ್ರಕಾಂತ ಶಿಲೆಯ ಸುಂದರ ಮಂಟಪಗಳಿವೆ ಸಿಲಿ ಕೆತ್ತಿ ಬಣ್ಣದ ಕಲ್ಲುಗಳಿಂದ ಕೊರೆದು ತುಂಬಿಸಿದ ಲತಾ ಪುಷ್ಪಗಳ ಚಿತ್ರಾವಳಿಗಳು ಇವೆ ಇನ್ನೊಂದೆರಡು ಚಾವಣಿಗಳು ಕನ್ನಡಿಯ ಚೂಡುಗಳನ್ನು ಸುನ್ನದ ಗಾರಿಯಲ್ಲಿ ಅಂಟಿಸಿ ಚಿತ್ರವಿಚಿತ್ರ ಪ್ರತಿರೂಪಗಳನ್ನು ನಿರ್ಮಿಸಿ ಅಲಂಕರಿಸಲ್ಪಟ್ಟಿವೆ ಕತ್ತಲಿನಲ್ಲಿ ದೀವಿಗೆ ಒತ್ತಿಸಿದಾಗ ಆ ಲಕ್ಷೋಪಲಕ್ಷ ಗಾಜಿನ ತುಣುಕುಗಳು ಚಾವಣಿಗೆ ನಕ್ಷತ್ರ ಲೋಕದ ಸೊಬಗನ್ನು ಕೊಡುತ್ತವೆ ಪ್ರಶ್ನೆ ಸಂಖ್ಯೆ ಮೂರು ವಿಶೇಷತೆಯನ್ನು ಪರಿಚಯ ಮಾಡಿಕೊಡಿ ಉತ್ತರ ಜಂತಮಂತ್ರ ಹಳೆಯ ಕಾಲದ ಖಗೋಳ ವಿಜ್ಞಾನದ ಪರಿಶೀಲನಾಲಯ ನಾನು ಐನೂರು ವರ್ಷಗಳ ಪೂರ್ವದಲ್ಲಿ ಖಗೋಳ ಶಾಸ್ತ್ರಜ್ಞರು ಗ್ರಹ ಸೂರ್ಯ ಚಂದ್ರ ತಾರಾ ಮಂಡಲಗಳನ್ನು ಅಳೆದು ಪರಿಶೀಲಿಸಿ ನೋಡುವ ಸಲುವಾಗಿ ಇಲ್ಲಿ ವಿಚಿತ್ರವಾದ ಸಾಧನಗಳನ್ನು ನೆಟ್ಟಿದ್ದಾರೆ ಇಂತಹ ಅತ್ಯಂತ ವಿಧದ ಸಾಧನಗಳ ಚಿತ್ರ ರಚನೆಗಳಿವೆ ಗಳಿಗೆ ಅಳೆಯುವುದಕ್ಕೆ ಪ್ರತಿಯೊಂದು ತಿಂಗಳಿನಲ್ಲೂ ಸೂರ್ಯ ಚಂದ್ರಗಳ ಗತಿ ಪರಿಶೀಲಿಸುವುದಕ್ಕೆ ಏನೇನು ಮಾರ್ಪಾಡುಗಳಿವೆ ಪ್ರತಿಯೊಂದು ಸಾಧನದ ಮೇಲೆ ಅವುಗಳ ಉಪಯೋಗ ಮತ್ತು ಕಾಲವನ್ನು ಅಳೆಯುವ ರೀತಿ ಮೊದಲಾದದ್ದನ್ನು ನಮೂದಿಸಿದೆ ದೂರದರ್ಶಿಯ ಸಹಾಯವಿಲ್ಲದೆ ಬರಿಗಣ್ಣಿನಿಂದಲೇ ಖಗೋಳದ ಗ್ರಹಗಳ ಗತಿಯನ್ನು ಅಳೆಯಲು ಮಾಡಿದ ಈ ಸಾಧನಗಳು ಗಣಿತಕ್ಕೆ ಸೂಕ್ಷ್ಮ ಪರಿಶೀಲನೆಗೆ ಹಿರಿಯರು ಸಲ್ಲಿಸಿದ ಕಾಣಿಕೆ ಇದೇ ಜಂತಮಂತ್ರ ವಿಶೇಷತೆ ಮುಖ್ಯ ಪ್ರಶ್ನೆ ನಾಲ್ಕು ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ವಾಕ್ಯ ಒಂದು ಅಲ್ಲಿ ಮಧ್ಯಾಹ್ನದ ವೇಳೆ ಸ್ನಾನಕ್ಕೆ ನೀರು ಕಾಯಿಸುವ ಅಗತ್ಯವಿಲ್ಲ ಆಯ್ಕೆ ಈ ವಾಕ್ಯವನ್ನು ಶಿವರಾಮ ಕಾರಂತರು ಬರೆದಿರುವ ಅಬ್ಬುವಿನಿಂದ ಪಾರಮಕ್ಕೆ ಕೃತಿಯಿಂದ ಆರಿಸಲಾಗಿರುವ ಬೆಳಗಿನ ತಾಣ ಜಯಪುರ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ಕಾರಂತರು ಜಯಪುರದಲ್ಲಿದ್ದ ತಮ್ಮ ಸ್ನೇಹಿತರಾದ ರೈರವರ ಮನೆಗೆ ಹೋದಾಗ ಅಲ್ಲಿ ತಾವು ಬಿಸಿ ನೀರಿನ ಸ್ನಾನ ಮಾಡಿದ ಬಗ್ಗೆ ತಿಳಿಸುವ ಸಂದರ್ಭದಲ್ಲಿ ಹೀಗೆ ಹೇಳಿದ್ದಾರೆ ರೈಡವರ ಮನೆ ಸುತ್ತೂರು ಮರಳು ಹರಡಿದ್ದ ಮರುಭೂಮಿಯಲ್ಲಿತ್ತು ಅಲ್ಲಿ ಮಧ್ಯಾಹ್ನದ ವೇಳೆ ಸ್ನಾನಕ್ಕೆ ನೀರು ಕಾಯಿಸುವ ಅಗತ್ಯವಿಲ್ಲ ಏಕೆಂದರೆ ಉಸುಬಿನ ಕಾವಿನಿಂದ ನಲ್ಲಿಯ ನೀರು ಕಾದೇ ಬರುತ್ತಿತ್ತು ಎಂದು ಹೇಳಿದ್ದಾರೆ ಸ್ವಾರಸ್ಯ ಮರುಭೂಮಿಯಲ್ಲಿ ವಾಸಿಸುವವರ ಜೀವನ ಶೈಲಿಯ ಮೇಲೆ ಅಲ್ಲಿನ ವಾಯುಗುಣ ಬೀರುವ ಪ್ರಭಾವ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ ವಾಕ್ಯ ಎರಡು ಗಂಡಸರು ರಂಗುರಾಯರೇ ಆಯ್ಕೆ ಈ ವಾಕ್ಯವನ್ನು ಶಿವರಾಮ ಕಾರಂತರು ಬರೆದಿರುವ ಹುಬ್ಬುವಿನಿಂದ ಪಾರಮಕ್ಕೆ ಕೃತಿಯಿಂದ ಆರಿಸಲಾಗಿರುವ ಬೆಳಗಿನ ತಾಣ ಜೈಪುರ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ಲೇಖಕರು ಜೈಪುರದ ಜನರಿಗಿರುವ ಬಣ್ಣಗಳ ವ್ಯಾಮೋಹವನ್ನು ವಹಿಸುವ ಸಂದರ್ಭದಲ್ಲಿ ಹೀಗೆ ಹೇಳಿದ್ದಾರೆ ಜೈಪುರದ ಜನರು ಅದರಲ್ಲೂ ಹೆಂಗಸರು ರಂಗುರಂಗಿನ ಲಂಗ ಪೈಜಾಮ ಸೀರೆ ರವಿಕೆ ಮೇಲೊದೆ ತೊಡುವ ಅಭ್ಯಾಸದವರು ಅದರಲ್ಲೂ ಕೆಂಪು ಕಿತ್ತಳೆ ಹಳದಿ ಎಂದರೆ ಪ್ರಾಣ ಗಂಡಸರು ರಂಗುರಾಯರೆ ಅವರ ಪಂಚೆ ಅಂಕಿಗಳಲ್ಲಿ ರಂಗು ಕಾಣಿಸದಿದ್ದರೂ ಮುಂದಾಯಿಸಿ ಮೂವತ್ತು ಮೊಳಗಳಲ್ಲಿ ಮುನ್ನೂರು ಬಣ್ಣಗಳು ಮೇರೈಸುತ್ತಾರೆ ಎಂದು ಲೇಖಕರು ವರ್ಣಿಸಿದ್ದಾರೆ ಸ್ವಾರಸ್ಯ ಜೈಪುರದಲ್ಲಿ ಬಣ್ಣದ ವ್ಯಾಮೋಹ ಹೊಂದಿರುವುದರಲ್ಲಿ ಹೆಂಗಸರಷ್ಟೇ ಅಲ್ಲ ಗಂಡಸರು ಮುಂದಿದ್ದಾರೆ ಎಂಬುದು ಲೇಖಕರ ಮಾತಿನ ಸ್ವಾರಸ್ಯವಾಗಿದೆ ವಾಕ್ಯ ಮೂರು ಪ್ರಾಚೀನ ಗುಡಿ ಗೋಪುರಗಳು ಗೂಬೆಯ ಮನೆಗಳಾಗಿದ್ದವು ಆಯ್ಕೆ ಈ ವಾಕ್ಯವನ್ನು ಶಿವರಾಮ ಕಾರಂತರು ಬರೆದಿರುವ ಅಬ್ಬುವಿನಿಂದ ವಾರಮಕ್ಕೆ ಕೃತಿಯಿಂದ ಆರಿಸಲಾಗಿರುವ ಬೆಡಗಿನ ತಾಣ ಜೈಪುರ ಎಂಬ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ಲೇಖಕರು ಹದಿನೈದು ವರ್ಷಗಳ ಹಿಂದೆ ಜೈಪುರದ ಸಮೀಪದ ಅಂಬೇದಕ್ಕೆ ಭೇಟಿ ನೀಡಿದ್ದಾಗ ಅಲ್ಲಿ ಜನವಸ್ತಿ ಇರಲಿಲ್ಲ ಅಂದಿಗೂ ಇಂದಿಗೂ ಅಲ್ಲಿ ಉಂಟಾಗಿರುವ ಬದಲಾವಣೆಯನ್ನು ವಿವರಿಸುವ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನು ಹೇಳಿದ್ದಾರೆ ಹಿಂದೆ ಅಲ್ಲಿ ಹಲವಾರು ಪ್ರಾಚೀನ ಗುಡಿ ಗೋಪುರಗಳು ಗೂಪೆಯ ಮನೆಗಳಾಗಿದ್ದವು ಆದರೆ ಈಗ ಆಗಿಲ್ಲ ನೂರಾರು ಸಿಂಧಿ ಕುಟುಂಬಗಳು ಅಲ್ಲಿ ಮನೆ ಮಾಡಿಕೊಂಡಿವೆ ಎಂದು ಲೇಖಕರು ಅಭಿಪ್ರಾಯಪಟ್ಟಿದ್ದಾರೆ ಸ್ವಾರಸ್ಯ ಹಿಂದೆ ಜನವಸತಿ ಇಲ್ಲದ ಪ್ರಾಚೀನ ಗುಡಿ ಗೋಪುರಗಳು ಪಾಳು ಬಿದ್ದಿದ್ದವು ಆದರೆ ಆಧುನಿಕತೆಯ ಪ್ರಭಾವದಿಂದ ಈಗ ಅಲ್ಲಿ ಜನಸಂದಣಿ ಇದೆ ಎಂಬುದು ಈ ಮಾತಿನ ಸ್ವಾರಸ್ಯವಾಗಿದೆ ವಾಕ್ಯ ನಾಲ್ಕು ಚಾವಡಿಗೆ ನಕ್ಷತ್ರ ಲೋಕದ ಸೊಬಗನ್ನು ಕೊಡುತ್ತವೆ ಆಕೆ ಈ ವಾಕ್ಯವನ್ನು ಶಿವರಾಮ ಕಾರಂತರು ಬರೆದಿರುವ ಅಬ್ಬುವಿನಿಂದ ಬಾರಮಖ್ಯ ಕೃತಿಯಿಂದ ಆರಿಸಲಾಗಿರುವ ಬೆಡಗಿನ ತಾಣ ಜೈಪುರ ಎಂಬ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ಅಂಬೇನ ಕೋಟೆಯಲ್ಲಿರುವ ಅರಮನೆಯ ಮೂರನೇ ಅಂತಸ್ತಿನಲ್ಲಿ ಕೆಲವು ಚಾವಡಿಗಳಲ್ಲಿ ಕನ್ನಡಿಯ ಚೂರುಗಳನ್ನು ಸುಣ್ಣದ ಗಾರಿಯಲ್ಲಿ ಅಂಟಿಸಿ ಚಿಕ್ಕ ವಿಚಿತ್ರ ಪ್ರತಿರೂಪಗಳನ್ನು ನಿರ್ಮಿಸಿ ಅಲಂಕರಿಸಿದಂತ ಕಂಬ ಮುಚ್ಚುಳಿಕೆಗಳುಳ್ಳ ರಚನೆಯನ್ನು ಕುರಿತು ತಿಳಿಸುವ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನು ಹೇಳಿದ್ದಾರೆ ಅಂತಹ ರಚನೆಗಳಿರುವೆಡೆ ಕತ್ತಿನಲ್ಲಿ ದೀವಿಗೆ ಒತ್ತಿಸಿದಾಗ ಲಕ್ಷೋಪಲಕ್ಷ ಗಾಜಿನ ತುಣುಕುಗಳು ಚಾವಡಿಗೆ ನಕ್ಷತ್ರ ಲೋಕದ ಸೊಬಗನ್ನು ಕೊಡುತ್ತವೆ ಎಂದು ವರ್ಣಿಸಿದ್ದಾರೆ ಸ್ವಾರಸ್ಯ ಜೈಪುರವನ್ನು ಆಳಿದ ರಜಪೂತ ದೊರೆಗಳ ಕಲಾ ರಸಿಕತೆ ಹಾಗೂ ಅವರ ಕಲೆಗೆ ನೀಡಿದ ಪ್ರೋತ್ಸಾಹ ಲೇಖಕರ ಈ ಮಾತಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ ಮುಖ್ಯ ಪ್ರಶ್ನೆ ಐದು ಬಿತ್ತ ಜಾಗಗಳನ್ನು ಸೂಕ್ತ ಪದಗಳಿಂದ ತುಂಬಿ ಒಂದು ಜೈಪುರ ಬಣ್ಣಗಾರರ ಡ್ಯಾಸ್ ಉತ್ತರ ತವರೂರು ಜೈಪುರ ಬಣ್ಣಗಾರರ ತವರೂರು ಎರಡು ಚಿತ್ತ ಕೊಡೆದು ಮಾಡಿದ ಡ್ಯಾಸ್ ನೀರ ಕಾಲುವೆಗಳು ಉತ್ತರ ಆಲುಗಲ್ಲಿನ ಚಿತ್ತ ಕೊರೆದು ಮಾಡಿದ ಆಲುಗಲ್ಲಿನ ನೀರ ಕಾಲುವೆಗಳು ಮೂರು ರಾಜರ ಅಂತಃಪುರದ ಕೆಲವು ಭಾಗಗಳಲ್ಲಿ ಡ್ಯಾಸ್ ಸುಂದರ ಮಂಟಪಗಳಿವೆ ಉತ್ತರ ಚಂದ್ರಕಾಂತ ರಾಜ್ಯರ ಅಂತಪುರದ ಕೆಲವು ಭಾಗಗಳಲ್ಲಿ ಚಂದ್ರಕಾಂತ ಸುಂದರ ಮಂಟಪಗಳಿವೆ ನಾಲ್ಕು ಇಮ್ಮೇಳಕ್ಕೆ ಡ್ಯಾಸ್ ಟಮಟೆಗಳಿದ್ದವು ಉತ್ತರ ಡೋಲು ಇಮ್ಮೇಳಕ್ಕೆ ಡೋಲು ಟಮಟೆಗಳಿದ್ದವು ಐದು ಮಿತ್ರ ರೈಗಳ ಡ್ಯಾಸ್ ವಂದನೆ ಸಲ್ಲಿಸಿದೆವು ಉತ್ತರ ಸತ್ಕಾರಕ್ಕೆ ಮಿತ್ರ ರೈಗಳ ಸತ್ಕಾರಕ್ಕೆ ವಂದನೆ ಸಲ್ಲಿಸಿದೆವು ಹೊಂದಿಸಿ ಬರೆಯಿರಿ ವಂದಿಸಿ ಬರೆಯಲಾಗಿದೆ ಅಂಬೇರ ಪೂರ್ವದ ರಾಜಧಾನಿ ಲಕ್ಷೋಪಲಕ್ಷ ಗುಣಸಂಧಿ ಬಣ್ಣ ಬಣ್ಣ ದ್ವಿರುಕ್ತಿ ಜಂತ್ರ ಮಂತ್ರ ಖಗೋಳ ವೀಕ್ಷಣಾಲಯ ಶೃಂಗಾರ ತತ್ಸಮ ಪಾಸ ಚಟುವಟಿಕೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಪ್ರಶ್ನೆ ಒಂದು ಕ್ರಿಯಾಪದ ಎಂದರೇನು ಉತ್ತರ ಕ್ರಿಯಾರ್ಥವನ್ನು ಸೂಚಿಸುವ ಪ್ರತ್ಯಯವನ್ನು ಹೊಂದಿರುವ ಪದವೇ ಕ್ರಿಯಾಪದ ಪ್ರಶ್ನೆ ಎರಡು ಕ್ರಿಯಾ ಪ್ರಕೃತಿ ಎಂದರೇನು ಉದಾಹರಣೆ ಕೊಡಿ ಉತ್ತರ ಕ್ರಿಯಾಪದದ ಮೂಲ ರೂಪ ಪದಗಳೇ ಕ್ರಿಯಾ ಪ್ರಕೃತಿ ಉದಾಹರಣೆಗೆ ಮಾಡು ನೋಡು ಓಡು ತಿನ್ನು ಹೋಗು ಇತ್ಯಾದಿ ಪ್ರಶ್ನೆ ಸಂಖ್ಯೆ ಮೂರು ಸಕರ್ಮಕ ಧಾತುವನ್ನು ಉದಾಹರಣೆ ಸಹಿತ ವಿವರಿಸಿ ಉತ್ತರ ಕರ್ಮ ಪದವನ್ನು ಬಳಸುವ ಧಾತುಗಳು ಸಕರ್ಮಕ ಧಾತುಗಳು ಉದಾಹರಣೆಗೆ ಗಿಳಿಯು ಹಣ್ಣನ್ನು ಕಚ್ಚಿತು ಪ್ರಶ್ನೆ ನಾಲ್ಕು ಅಕರ್ಮಕ ಧಾತುಗಳಿಗೆ ಐದು ನಿದರ್ಶನ ಕೊಡಿ ಉತ್ತರ ಆಕಾಶ ಒಳೆಯುತ್ತದೆ ಮಗು ಮಲಗಿದೆ ಮುದುಕ ಬಂದನು ಅವನು ಬಂದನು ಹಸು ಬಂದಿತು ಮುಖ್ಯ ಪ್ರಶ್ನೆ ಎರಡು ಕೊಟ್ಟಿರುವ ವಾಕ್ಯಗಳಲ್ಲಿ ಸಕರ್ಮಕ ಮತ್ತು ಅಕರ್ಮಕ ಧಾತುಗಳನ್ನು ಗುರುತಿಸಿ ಬರೆಯಿರಿ ಸಕರ್ಮಕ ಧಾತು ವಿದ್ಯಾರ್ಥಿನಿಯರು ಆಟವನ್ನು ಆಡಿದರು ರೈತನು ಒಲವನ್ನು ಉಳುತ್ತಾನೆ ಅಕರ್ಮಕ ಧಾತು ಅಕ್ಕಿಗಳು ಚಿಲಿಪಿಲಿ ಕುಟ್ಟಿದವು ಗಾಳಿಯು ಬೀಸುತ್ತಿದೆ ಮುಖ್ಯ ಪ್ರಶ್ನೆ ಮೂರು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಪ್ರಶ್ನೆ ಒಂದು ಕರ್ತರಿ ಪ್ರಯೋಗ ವಾಕ್ಯದ ವಿಶೇಷತೆಯನ್ನು ತಿಳಿಸಿ ಉತ್ತರ ಕ್ರಿಯಾಪದಕ್ಕೆ ಕರ್ತರಿ ಪ್ರಯೋಗದಲ್ಲಿ ಕತ್ರುವಿನ ಲಿಂಗ ವಚನಗಳು ಬರುತ್ತವೆ ಇದು ಕರ್ತರಿ ಪ್ರಯೋಗ ವಾಕ್ಯದ ವಿಶೇಷತೆಯಾಗಿದೆ ಪ್ರಶ್ನೆ ಸಂಖ್ಯೆ ಎರಡು ವಿದ್ಯಾರ್ಥಿಕ ಕ್ರಿಯಾಪದ ಎಂದರೇನು ಎರಡು ಉದಾಹರಣೆ ಕೊಡಿ ಉತ್ತರ ಆಶೀರ್ವಾದ ಅಪ್ಪಣೆ ಆಜ್ಞೆ ಆರೈಕೆ ಸಮ್ಮತಿ ಇತ್ಯಾದಿ ವಿಧಿಗಳನ್ನು ಹೊಂದಿರುವ ಕ್ರಿಯಾಪದಗಳನ್ನು ವಿದ್ಯಾರ್ಥಕ ಕ್ರಿಯಾಪದಗಳು ಎನ್ನುವರು ಉದಾಹರಣೆಗೆ ದೇವರು ಎಲ್ಲರಿಗೂ ಒಳ್ಳೆಯದು ಮಾಡಲಿ ಕ್ರೀಡಾಪಟುಗಳಿಗೆ ಜಯವಾಗಲಿ ಪ್ರಶ್ನೆ ಮೂರು ಸಂಭವನಾರ್ಥಕ ಕ್ರಿಯಾಪದವನ್ನು ಸೂತ್ರ ಸಹಿತ ವಿವರಿಸಿ ಉತ್ತರ ಕ್ರಿಯೆಯು ನಡುವ ಬಗ್ಗೆ ಸಂಶಯ ಅಥವಾ ಊಹೆಯನ್ನು ವ್ಯಕ್ತಪಡಿಸುವಂತ ಪದಗಳೇ ಸಂಭವನಾರ್ಥಕ ಕ್ರಿಯಾಪದಗಳು ಎನ್ನುವರು ಉದಾಹರಣೆಗೆ ಅವರು ನಾಳೆ ಬರಬಹುದು ನಾನು ನಾಳೆ ಹೋಗುವಿನೇನೋ ಮುಖ್ಯ ಪ್ರಶ್ನೆ ನಾಲ್ಕು ಕೊಟ್ಟಿರುವ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಒಂದು ದೇವರು ಎಲ್ಲರಿಗೂ ಒಳ್ಳೆಯದನ್ನು ಉಂಟು ಮಾಡಲಿ ಈ ವಾಕ್ಯದಲ್ಲಿರುವ ಕ್ರಿಯಾಪದ ಆಯ್ಕೆಗಳು ದೇವರು ಎಲ್ಲರಿಗೂ ಒಳ್ಳೆಯದನ್ನೇ ಉಂಟು ಮಾಡಲಿ ಸರಿಯಾದ ಆಯ್ಕೆ ಉಂಟು ಮಾಡಲಿ ಎರಡು ಈ ಪದವು ನಿಷೇಧಾರ್ಥಕ ಕ್ರಿಯಾಪದಕ್ಕೆ ಉದಾಹರಣೆ ಆಯ್ಕೆಗಳು ತಿನ್ನನು ತಿನ್ನಲಿ ತಿಂದನು ತಿನ್ನುತ್ತಾನೆ ಸರಿಯಾದ ಆಯ್ಕೆ ತಿನ್ನನು ಮೂರು ಇದು ಈ ಗುಂಪಿಗೆ ಸೇರದ ಪದವಾಗಿದೆ ಆಯ್ಕೆಗಳು ಉತ್ಸಾಹ ಉಪಮ ಮಂದನೀಲ ಲಲಿತ ಗುಂಪಿಗೆ ಸೇರದ ಪದ ಉಪಮ ನಾಲ್ಕು ಎಳೆಸಿತ್ವ ಈ ಪದದ ಅರ್ಥ ಆಯ್ಕೆಗಳು ಎಳೆಯದಾಗಿರುವ ಮಿತಿ ಇಲ್ಲದ ರುಚಿಯಾದ ಸುತ್ತುವರೆದಿರುವ ಸರಿಯಾದ ಆಯ್ಕೆ ಸುತ್ತುವಳಿದಿರುವ ಪ್ರಶ್ನೆ ಐದು ಕೊಟ್ಟಿರುವ ಪದಗಳಲ್ಲಿ ಅನುಸ್ವರ ವಿಸರ್ಗ ಸಹಿತ ಅಕ್ಷರಗಳನ್ನು ಗುರುತಿಸಿ ಬರೆಯಿರಿ ಅನುಸ್ಪರ ವಿಸರ್ಗ ಸಹಿತ ಅಕ್ಷರಗಳನ್ನು ಗುರುತಿಸಿ ಬರೆಯಲಾಗಿದೆ ಗಮನಿಸಿ ಮಕ್ಕಳೇ ಮುಖ್ಯ ಪ್ರಶ್ನೆ ಆರು ಕೊಟ್ಟಿರುವ ಪದಗಳಲ್ಲಿ ಅನುನಾಸಿಕ ಅಕ್ಷರಗಳನ್ನು ಗುರುತಿಸಿ ಬರೆಯಿರಿ ಕೊಟ್ಟಿರುವ ಪದಗಳಲ್ಲಿ ಅನುನಾಸಿಕ ಅಕ್ಷರಗಳನ್ನು ಗುರುತಿಸಿ ಬರೆಯಲಾಗಿದೆ ಗಮನಿಸಿ ಮಕ್ಕಳೇ ಮುಖ್ಯ ಪ್ರಶ್ನೆ ಎಂಟು ಕೊಟ್ಟಿರುವ ವಿಷಯಗಳನ್ನು ಕುರಿತು ಒಂದು ಪುಟಕ್ಕೆ ಮೀರದಂತೆ ಪ್ರಬಂಧ ಬರೆಯಿರಿ ಪ್ರಬಂಧ ಜನಸಂಖ್ಯೆ ಜನಸಂಖ್ಯೆ ಪೀಠಿಗೆ ಜನಸಂಖ್ಯೆ ಎಂದರೆ ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ವಾಸಿಸುವ ಜನರ ಸಂಖ್ಯೆ ಇದು ಒಂದು ದೇಶದ ಅಥವಾ ಪ್ರದೇಶದ ಸಾಮಾಜಿಕ ಆರ್ಥಿಕ ಮತ್ತು ಪರಿಸರ ವ್ಯವಸ್ಥೆ ಮೇಲೆ ಗಮನಾರ್ಹ ಪರಿಣಾಮ ಬೀರುತ್ತದೆ ಇಂದು ಜನಸಂಖ್ಯೆಯು ಒಂದು ಜಾಗತಿಕ ಸಮಸ್ಯೆಯಾಗಿ ಬೆಳೆದಿದೆ ವಿಷಯ ವಿವರಣೆ ಜನಸಂಖ್ಯೆ ಒಂದು ರಾಷ್ಟ್ರದ ಅಭಿವೃದ್ಧಿಯ ಅಂಶವಾಗಬಹುದು ಆದರೆ ಇದು ನಿಯಂತ್ರಣ ತಪ್ಪಿದರೆ ಸಮಸ್ಯೆಗಳು ಉಂಟಾಗಬಹುದು ಜನಸಂಖ್ಯೆ ದರ ಸರಿಯಾದ ಮಟ್ಟದಲ್ಲಿದ್ದರೆ ಆರ್ಥಿಕ ಅಭಿವೃದ್ಧಿಗೆ ಸಹಾಯಕವಾಗುತ್ತದೆ ಆದರೆ ಇದು ಅತಿಯಾಗಿ ಹೆಚ್ಚಿದರೆ ಕೆಲಸದ ಅಭಾವ ಆಹಾರದ ಕೊರತೆ ಭೂ ಕಬಳಿಕೆ ಹೆಚ್ಚಳ ವಾತಾವರಣದ ಮೇಲೆ ದುಷ್ಪರಿಣಾಮಗಳು ಸಾಂಕ್ರಾಮಿಕ ರೋಗಗಳ ತೀವ್ರತೆ ಇತ್ಯಾದಿ ಸಮಸ್ಯೆಗಳು ಉಂಟಾಗುತ್ತವೆ ಮತ್ತು ಸಾಮಾಜಿಕ ಅಸಮಾನತೆ ಅಪರಾಧಗಳು ನಿರುದ್ಯೋಗ ಬಡತನ ಮತ್ತು ಪರಿಸರ ಮಾಲಿನ್ಯದಂತ ಸಮಸ್ಯೆಗಳನ್ನು ಹೆಚ್ಚಿಸುತ್ತದೆ ಜನಸಂಖ್ಯೆ ನಿಯಂತ್ರಣಕ್ಕೆ ಶಿಕ್ಷಣ ಮತ್ತು ಜಾಗೃತಿ ಮೂಡಿಸುವುದು ಅತ್ಯಗತ್ಯ ಕುಟುಂಬ ಯೋಜನೆ ನೀತಿಗಳನ್ನು ಜಾರಿಗೆ ತರುವುದು ಮಹಿಳೆಯರ ಶಿಕ್ಷಣ ಮತ್ತು ಸ್ವಾವಲಂಬನೆಗೆ ಪ್ರೋತ್ಸಾಹ ನೀಡುವುದು ಜನಸಂಖ್ಯೆ ನಿಯಂತ್ರಣಕ್ಕೆ ಸಹಾಯ ಮಾಡುತ್ತದೆ ಉಪಸಂಹಾರ ಜನಸಂಖ್ಯೆ ಹೆಚ್ಚಳ ಸರಿಯಾದ ರೀತಿಯಲ್ಲಿ ನಿಯಂತ್ರಿತವಾಗದಿದ್ದರೆ ಭವಿಷ್ಯದಲ್ಲಿ ಇದು ದೇಶದ ಆರ್ಥಿಕ ಸ್ಥಿತಿಗೆ ಮತ್ತು ಜನಜೀವನದ ಗುಣಮಟ್ಟಕ್ಕೆ ತೀವ್ರ ಹಾನಿಯನ್ನು ಉಂಟು ಮಾಡಬಹುದು ಆದ್ದರಿಂದ ಸರ್ಕಾರ ಮತ್ತು ನಾಗರಿಕರು ಜವಾಬ್ದಾರಿಯಿಂದ ನಡೆದುಕೊಳ್ಳಬೇಕು ಜನಸಂಖ್ಯೆಯನ್ನು ಸಮತೋಲನದಲ್ಲಿದ್ದಲ್ಲಿ ಮಾತ್ರ ದೇಶದ ಅಭಿವೃದ್ಧಿಗೆ ಹೊಸ ದಾರಿಗಳನ್ನು ಅನ್ವೇಷಿಸಬಹುದು ಪ್ರಮುಖ ನಿರುದ್ಯೋಗ ನಿರುದ್ಯೋಗ ಪೀಠಿಕೆ ನಿರುದ್ಯೋಗವು ನಮ್ಮ ದೇಶದ ಮುಖ್ಯ ಸಮಸ್ಯೆಗಳಲ್ಲಿ ಒಂದಾಗಿದೆ ಇದು ಆರ್ಥಿಕ ಸ್ಥಿರತೆಯನ್ನು ಅಸ್ತವ್ಯಸ್ತಗೊಳಿಸುವುದರ ಜೊತೆಗೆ ವ್ಯಕ್ತಿಯ ಜೀವನದ ಗುಣಮಟ್ಟದ ಮೇಲೂ ಪರಿಣಾಮ ಬೀರುತ್ತದೆ ಪ್ರತಿ ವರ್ಷ ಸಾವಿರಾರು ಯುವಕ ಯುವತಿಯರು ಶಿಕ್ಷಣ ಮುಗಿಸಿ ಉದ್ಯೋಗಕ್ಕಾಗಿ ಎದುರು ನೋಡುತ್ತಾರೆ ಆದರೆ ಹೆಚ್ಚಿನವರಿಗೆ ಕೆಲಸ ದೊರಕುವುದಿಲ್ಲ ಈ ಸಮಸ್ಯೆಗೆ ಸರಿಯಾದ ಪರಿಹಾರ ಕಂಡುಕೊಳ್ಳುವುದು ಅತ್ಯಂತ ಅಗತ್ಯವಾಗಿದೆ ವಿಷಯ ವಿವರಣೆ ಜನಸಂಖ್ಯಾ ಸ್ಫೋಟ ಶೈಕ್ಷಣಿಕ ವ್ಯವಸ್ಥೆಯಲ್ಲಿನ ಕೊರತೆ ಕೈಗಾರಿಕಾ ಪ್ರಗತಿಯ ತಾಂತ್ರಿಕ ಅಭಿವೃದ್ಧಿಯಿಂದ ಮಾನವ ಶಕ್ತಿಯ ಅವಶ್ಯಕತೆ ಕಡಿಮೆಯಾಗುವಿಕೆ ಭ್ರಷ್ಟಾಚಾರ ಹಾಗೂ ರಾಜಕೀಯ ಅಸ್ಥಿರತೆ ಮುಂತಾದವು ನಿರುದ್ಯೋಗಕ್ಕೆ ಕಾರಣಗಳಾಗಿವೆ ನಿರುದ್ಯೋಗವು ವೈಯಕ್ತಿಕ ಮತ್ತು ಸಾಮಾಜಿಕ ಸಮಸ್ಯೆಗಳಿಗೂ ಕಾರಣವಾಗುತ್ತದೆ ನಿರುದ್ಯೋಗಿಗಳು ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗುತ್ತಾರೆ ಮತ್ತು ಜೀವನದಲ್ಲಿ ಅಸಮಾಧಾನಿತರಾಗುತ್ತಾರೆ ಇದು ಅಪರಾಧ ಗಾಂಜಾ ಸೇವನೆ ಕುಡಿತ ಮತ್ತು ಹಲವಾರು ಸಾಮಾಜಿಕ ಸಮಸ್ಯೆಗಳ ಸೃಷ್ಟಿಗೆ ಕಾರಣವಾಗಬಹುದು ನಿರುದ್ಯೋಗ ಸಮಸ್ಯೆಯನ್ನು ನಿಭಾಯಿಸಲು ಸರಿಯಾದ ಶಿಕ್ಷಣ ಮತ್ತು ಕೌಶಲ್ಯ ತರಬೇತಿ ಅಗತ್ಯ ತರಬೇತಿಯೊಂದಿಗೆ ಕೈಗಾರಿಕೆ ಮತ್ತು ಕೃಷಿ ಕ್ಷೇತ್ರಗಳಲ್ಲಿ ಹೆಚ್ಚು ಉದ್ಯೋಗಾವಕಾಶಗಳನ್ನು ಹೆಚ್ಚಿಸುವುದು ಮುಖ್ಯ ಸ್ವಉದ್ಯೋಗಗಳನ್ನು ಉತ್ತೇಜಿಸುವ ಕಾರ್ಯಕ್ರಮಗಳು ಹೊಸ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸುವ ನೀತಿಗಳು ಮತ್ತು ಉದ್ಯೋಗ ಭತ್ಯೆ ನೀಡುವ ಕ್ರಮಗಳು ಈ ಸಮಸ್ಯೆಯನ್ನು ತಗ್ಗಿಸಬಹುದು ಉಪಸಂಹಾರ ನಿರುದ್ಯೋಗ ಸಮಸ್ಯೆಯನ್ನು ಕಡಿಮೆ ಮಾಡುವುದು ನಮ್ಮ ದೇಶದ ಅಭಿವೃದ್ಧಿಗೆ ಅವಶ್ಯಕ ಸರಕಾರ ಶಿಕ್ಷಣ ಸಂಸ್ಥೆಗಳು ಕೈಗಾರಿಕೆಗಳು ಹಾಗೂ ನಾಗರಿಕರು ಈ ಸಮಸ್ಯೆಯನ್ನು ನಿಯಂತ್ರಿಸಲು ಸಹಕರಿಸಬೇಕು ಸದೃಢ ಮತ್ತು ಪ್ರಗತಿಪರ ಸಮಾಜವನ್ನು ನಿರ್ಮಿಸಲು ಯುವಕ ಯುವತಿಯರು ಸ್ವಉದ್ಯೋಗ ಹಾಗೂ ಹೊಸ ಸೃಜನಾಶೀಲ ವೃತ್ತಿಗಳನ್ನು ಆಯ್ಕೆ ಮಾಡಬೇಕು ನಿರುದ್ಯೋಗ ಮುಕ್ತ ಭಾರತವನ್ನು ನಿರ್ಮಿಸುವ ಸಂಕಲ್ಪವನ್ನು ನಾವೆಲ್ಲರೂ ಹೊಂದಬೇಕು ಪದಗಳ ಅರ್ಥ ಕುಸುಬು ಮರಳು ದೇಶೀಯ ದೇಶದೊಳಗಿನ ಮುಂಡಾಸು ಪೇಟ ಮೇಲೊದೆ ಹೆಂಗಸರು ಮೈ ಮೇಲೆ ಒದೆಯುವ ವಸ್ತ್ರ ಕಡುಪಿನ ಬಣ್ಣ ದಟ್ಟವಾದ ಬಣ್ಣ ನವರಂಗ ದೇವಾಲಯದ ಸಭಾ ಮಂಟಪ ವಾಸ್ತು ಕಟ್ಟಡ ನಿರ್ಮಾಣದ ಶಾಸ್ತ್ರ ಹಾಲುಗಲ್ಲೂ ಅಮೃತಶಿಲೆ